ಎಲ್ಲ ಒಟ್ಟು ಐದು ಹಸುಗಳಿದಾವ.
ಹಾಂ, ಐದು
ಎಲ್ಲ ಐದು ಫಲ ಆಗಿದಾವ.
ಐದು ಆಗ ಐದು
ಇದು ಎಷ್ಟು ತಿಂಗಳು ಫಲ ಇದು?
ಒಂದು ಐದು ತಿಂಗಳ ಆರು ಆರು ತಿಂಗಳಾಗಿದೆ. ಆರು ತಿಂಗಳಾಗಿದೆ, ಆರು ತಿಂಗಳಾಗಿರ್ಬೇಕು ಎರಡು.
ಹಳೆಯ ಸಲ ಇದು ನಿಮ್ಮ ಮನೆಗೆ ಅವತ್ತಿಂದ ಇದೆ.
ಹ್ಞೂ, ಇದೊಂದೇ ಹಳೆ ಸರ್, ಅವೆಲ್ಲ ಪಡ್ಡೆಗಳೇ.
ಅವೆಲ್ಲ ಪಡ್ಡೆಗಳ. ಎಷ್ಟನೇ ಸೂಲಿದು?
ಹಾಂ, ಇದೊಂದೇ ಏನು ಲೆಕ್ಕ ಹಾಕಿಲ್ಲ, ಒಂದು ಐದು ವರ್ಷದ ಆಗಿಲ್ಲ, ಇನ್ನೂ ಜಾಸ್ತಿ ಆಗಿದೆ.
ಯಾವ ಹಾಲು ಬರ್ತಾ ಇಲ್ಲ.
ಈಗ ಯಾವ ಹಾಲಿಲ್ಲ, ಎಲ್ಲ ಫಲ ಆಗಿರೋದು.
ಸ್ವಲ್ಪ ಹಿಂಗೆ ಹೊಡೀರಿ. ಇದು ಎಷ್ಟನೇ ಸೂಲು?
ಇದು ಒಂದು ಮೂರನೇ ಸಲ ಅಷ್ಟೇ. ಈಗ ಫಲ ಆಗಿರೋ ನಾಲ್ಕನೇ ಸಲ ಇದೆ.
ನಾಲ್ಕನೇ ತಿಂಗಳ. ಸ್ವಲ್ಪ ಹೊಡೀರಿ.
ಹೈ ಹೈ ಇವೆಲ್ಲ ಎರಡನೇ ಸಲ ಈಗ ಫಲ ಆಗಿದೆ. ಮೂರು, ಹಾಂ, ಎರಡನೇ ಸಲ.
ಎರಡನೇ ಸೂಲ್ಗ. ಲಾಸ್ಟ್ ಟೈಮ್ ಬಂದಾಗ ಎಲ್ಲ ಕ್ಲೀನ್ ಅಚ್ಚುಕಟ್ಟಾಗಿ ಕೊಂಬುಗಳು ಮಾಡಿ ನೀಟಾಗಿದ್ವು.
ಹೌದು,
ಇದು ಒಂದು ಎರಡು ತಿಂಗಳು ಮೂರು ಮೂರು ತಿಂಗಳು ಫಲ ಆಗವೆ.
ಹ್ಞೂ, ಅದು ಏ ನಮ್ಮೂರಿಗೆ ಆಗಿರೋಲ್ಲ.
ಎಲ್ಲ ನಿಮ್ಮೂರಿಗೆ ಐದು ನಿಮ್ಮೂರಿಗೆನಾ? ಎಲ್ಲ ಐದೂ ನೀವು ಬೇರೆ ಬೇರೆ ಊರಿಗೆ ಒಂದು ಆಚೆ ಕಡೆ.
ಎಲ್ಲಿಗೆ ಹೋಗ್ತೀರಾ?
ಹಾಂ, ನಿಮ್ಗೆ ಎಚ್ ಕ್ಲಾಸ್ ಹತ್ರ ಅಲ್ಲ?
ಎಲ್ಲಿಗೆ ಹೋಗ್ತೀರಾ? ಅಯ್ಯ, ದೂರ ಬನ್ನಿ ಸ್ವಾಮಿ.
ಹಾಂ,
ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ,
ಎಷ್ಟಾಗುತ್ತೆ?
ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ.
ನಲ್ವತ್ತಾಗುತ್ತಾ? ಇನ್ನೆಲ್ಲೂ ಇಲ್ವಲ್ಲ ಹೋರಿಗಳು?
ಈಗ ನಮ್ಮ ಸುತ್ತಲೂ ಇದೆ ಇಲ್ಲ.
ಇವರು ರೆಡ್ಡಿಯವ್ರ ಮನೇಲಿ ಇಲ್ವಾ?
ಇಲ್ಲ, ಅಲ್ಲಿ ಇಲ್ಲ. ಈಗ ಮುಂಚೆ ಇರ್ತಿತ್ತು, ಅಲ್ಲಿ ಇಲ್ಲ. ಅವ್ರ ಜೊತೆ ಕರ ಇದಾವೆ ಅಷ್ಟೇ ಅವಾಗ.
ಐದು ಹಸುಗಳು, ಎಮ್ಮೆಗಳು ನಾಲ್ಕಿದಾವ.
ಹಾಂ, ಎಲ್ಲ ಒಂದು ಫಲ ಆಗಿದೆ, ಎರಡು ಎರಡು ಫಲ ಆಗಿವೆ, ಎರಡು ಕರಿತಾವೆ.
ಎಲ್ಲ ಮನೆಗೆ ಹುಟ್ಟಿರೋವು ಇವನು.
ಹಾಂ, ಮನೆ.
ಎಲ್ಲ ಒಳ್ಳೆ ಹಾಲು ಬರ್ಬೋದಲ್ಲ ಇವು?
ಹಾಂ, ಚೆನ್ನಾಗಿ ಹಾಂ,
ಎಲ್ಲ ಶುರುಟಿನ ಇವು? ಕೋಳಿಗಳೆಲ್ಲ ಒಂದು ಐವತ್ತವ ಜಾಸ್ತಿ ಅವ?
ಐವತ್ತವೆ.
ಮರಿಗಳು ಎರಡು.
ಏನಪ್ಪ ಏನು ಮನೆ ಕಿತ್ಕೊಂಡು ಮನೆ ಕಿತ್ಕೊಂಡು.
ಕೋಣ ಅಲ್ಲೈತಾ?
ಕೋಣ ಎಮ್ಮೆ ಹೋರಿ ಅಲ್ಲೇ ಇದೆ ನೋಡಿ. ಸುಮ್ಮನೆ ಇದು ಮಾಡ್ತಾರೆ, ಇದು ಮಾಡ್ತಾರೆ ಕಣೆ. ಕಟ್ ಮಾಡೋದು ಹಾಲು ಕುಡಿಯೋದು ಬಿಟ್ಮೇಲೆ ಯಾರಿಗಾರ ಇಲ್ಲಿ ಆಗಿಲ್ಲ.
ಹಾಂ, ಇವಾಗ ಯಾವ ಅಂತವು ಇಲ್ವಾ? ಸರಿ, ಇದು ಎಷ್ಟಲ್ಲು?
ಇನ್ನು ಅಕ್ಕಲ್ಲಿರ್ಬೇಕು.
ನಾಲ್ಕಲ್ಲ ಇರ್ಬೇಕಾ? ನೀವೇ ಬಿಡ್ತೀರಾ? ಇದನ್ನು ಬಿಡೋರು ಬೇರೆ ಇದ್ದಾರಾ?
ಯಾರಂದ್ರೆ ಅವರೇ ಬಿಡ್ತಾರೆ, ಎಂಥವ್ರು ಅಂತ ಏನಿಲ್ಲ.
ಹಾಂ ಹಾಂ ಹಾಂ. ಮನೆದೆಲ್ಲ ಇದು?
ಹಾಂ, ಮನೇಲೆ
ಕರುಗಳು ಚೆನ್ನಾಗಿ ಬಿದ್ದಾವ ಇದ್ದು?
ಚೆನ್ನಾಗಿ ಬಿಡ್ತವೆ, ಚೆನ್ನಾಗಿ.
ಇವಾಗ ನಿಮ್ಮ ಮನೆಗೆ ಹುಟ್ಟಿರೋಲ್ಲ ಇದ್ರದ್ದೇನಾ?
ಹಾಂ, ಇದ್ರ ಕೆಲವು ಇದ್ದಾವೆ. ಇದಕ್ಕಿಂತ ದೊಡ್ಡವರು ಇತ್ತು ಕೋಣ ಐತೆ, ಅದಕ್ಕೂ ಚೆನ್ನಾಗಿ ಬಿಡ್ತವೆ.
ಹಾಂ ಹಾಂ. ಔಟ್ ಸೈಡು ಬರ್ತವೆ.
ಈಗ ಹಾಂ, ಬರ್ತವೆ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ, ಯಾರಾದರೂ ಎಮ್ಮೆ ಇಟ್ಕೊಂಡಿರೋರು ದೂರ ಆದರೂ ಪರವಾಗಿಲ್ಲ, ಯಾರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ.
ಹ್ಞೂ, nine seven three one seven zero double six four two.
ಹಾಂ ಹಾಂ ಹಾಂ. H F ಎರಡು ಇದ್ದಾವೆ, ಇದೊಂದಿದೆ, ಇನ್ನೊಂದು ಒಳಗಿದೆ.
ಹಾಂ, ಎರಡು ಇದೆ ಒಳಗಡೆ. ಹಾಂ, ಇದೆ.
ಹೋಗು ಬಿರ್ನ ಇಬ್ರು ಹಾಂ, ಅಂದಿದ್ದಾವೆ.
ಹಂದಿಗಳು ಇಲ್ವಾ ಈಗ? ಹಂದಿಗಳು ಇದ್ವಲ್ಲ ಅವಾಗ? ಇದಾವ?
ಬಾರ ನೋಡಮ್ಮ.